ಆತ್ಮೀಯ ವಿದ್ಯಾರ್ಥಿಗಳೇ, ನಮ್ಮ ಚಾನೆಲ್ಗೆ ಸ್ವಾಗತ. ಇವತ್ತಿನ ದಿವಸ ನಾವು ಆದರ್ಶ ವಿದ್ಯಾಲಯಗಳ ಪ್ರವೇಶ ಪರೀಕ್ಷೆ ಪರೀಕ್ಷೆಯ ಸಮಾಜ ವಿಜ್ಞಾನ ಪ್ರಶ್ನೆ ಪತ್ರಿಕೆಯನ್ನು ನೋಡೋಣ. ಇದು ಮಾದರಿ ಪ್ರಶ್ನೆ ಪತ್ರಿಕೆಯಾಗಿದ್ದು, ಈ ಪ್ರಶ್ನೆಗಳೆಲ್ಲವೂ ಕೂಡ ಇಂಪಾರ್ಟೆಂಟ್ ಪ್ರಶ್ನೆಗಳು ಆಗಿರುತ್ತವೆ. ಇಲ್ಲಿ ಪ್ರಥಮ ಪ್ರಶ್ನೆ ಗಮನಿಸಿದಾಗ, ರಾಗಿಯಲ್ಲಿ ಇರುವಂತಹ ಪೋಷಕಾಂಶ ಯಾವುದು ಅಂತ ಕೇಳಿದಾಗ, ಪಿಷ್ಟ, ಪ್ರೋಟೀನ್, ಕೊಬ್ಬು, ಖನಿಜ ಲವಣ. ಇದರ ಸರಿಯಾದಂತಹ ಉತ್ತರ ಯಾವುದು ಅಂದ್ರೆ ಪಿಷ್ಟ. ಕ್ವಶನ್ ನಂಬರ್ ಟು, ಜೀವಿಗಳು ಪ್ರಚೋದನೆಗೆ ಡ್ಯಾಶ್ ಪ್ರತಿಕ್ರಿಯಿಸುತ್ತವೆ, ಪ್ರತಿಕ್ರಿಯಿಸುವುದಿಲ್ಲ, ತಟಸ್ಥವಾಗಿರುತ್ತವೆ, ಯಾವುದೂ ಅಲ್ಲ. ಇದರ ಸರಿಯಾದಂತಹ ಉತ್ತರ ಪ್ರತಿಕ್ರಿಯಿಸುತ್ತವೆ. ಜೀವಿಗಳು ಪ್ರಚೋದನೆಗೆ ಪ್ರತಿಕ್ರಿಯಿಸುತ್ತವೆ. ನೆಕ್ಸ್ಟ್, ವಾಯು ಮಾಲಿನ್ಯಕ್ಕೆ ಮುಖ್ಯ ಕಾರಣ ಅಂತಂದಾಗ ಕಟ್ಟಡಗಳು, ಮನೆಗಳು, ಕಾಡುಗಳು ಮತ್ತು ಕಾರ್ಖಾನೆಗಳು. ಇದರಲ್ಲಿ ಸರಿಯಾದಂತಹ ಉತ್ತರ ಯಾವುದು ಅಂದ್ರೆ ಕಾರ್ಖಾನೆಗಳು. ಇವುಗಳು ವಾಯು ಮಾಲಿನ್ಯ, ಜಲ ಮಾಲಿನ್ಯ ಮತ್ತು ಭೂ ಮಾಲಿನ್ಯವನ್ನು ಕೂಡ ಉಂಟು ಮಾಡುತ್ತವೆ. ನೆಕ್ಸ್ಟ್ ಕ್ವಶನ್ ನಂಬರ್ ಫೋರ್, ತರಕಾರಿ ಹಣ್ಣುಗಳು ತರಕಾರಿ ಹಣ್ಣುಗಳು, ನಿಂಬೆ ಇವುಗಳಲ್ಲಿ ಇರುವಂತಹ ಆಹಾರದ ಘಟಕ ಯಾವುದು ಅಂತ ಕೇಳಿದಾಗ, ಇದರ ಸರಿಯಾದಂತಹ ಉತ್ತರ ಖನಿಜಗಳು. ಖನಿಜಗಳು ಇದು ಸರಿಯಾದಂತಹ ಉತ್ತರ. Option number C is the right answer. ಇಲ್ಲಿ ಪ್ರತಿಯೊಂದು ಆಹಾರ ವಸ್ತುವು ಕೂಡ ಒಂದೊಂದು ಆಹಾರದ ಘಟಕವನ್ನು ಹೊಂದಿರ್ತದೆ, ತಾವು ಗಮನಿಸಬಹುದು. ಕಾರ್ಬೋಹೈಡ್ರೇಟ್ ಪೋಷಕಾಂಶ ಹೊಂದಿದಂತ ತರಕಾರಿಗಳು ನೋಡಿ, ಆಹಾರ ಪದಾರ್ಥಗಳು ಮೆಂತೆ, ಕ್ಯಾರೆಟ್, ಮೊಳಕೆ ಕಾಳು, ಮೀನೆಣ್ಣೆ, ಹಸಿರು ಮತ್ತು ಹಳದಿ ತರಕಾರಿಗಳು. ಲಿಪಿಡ್ ಆಹಾರವನ್ನ ಒಳಗೊಂಡದ್ದು ಗೋಧಿ, ಜೋಳ, ನವಣೆ, ಸಾವೆ, ಬ್ರೆಡ್ ಮತ್ತು ಜೇನುತುಪ್ಪ. ಪ್ರೋಟೀನ್ ಒಳಗೊಂಡಂಥದ್ದು ಆಹಾರ ಪದಾರ್ಥ ಯಾವುದು ಅಂದಾಗ ಶೇಂಗಾ, ಮಾಂಸ, ಮೀನು, ಒಣ ಕೊಬ್ಬರಿ, ಎಳ್ಳು, ಮೊಟ್ಟೆಯ ಹಳದಿ ಭಾಗ. ಮೊಟ್ಟೆಯ ಹಳದಿ ಭಾಗ ಏನನ್ನು ಒಳಗೊಂಡಿರ್ತದೆ ಅಂತ ಹೇಳಿ ಎರಡ್ ಸಾವಿರದ ಹದಿನೇಳನೇ ಪ್ರಶ್ನೆ ಪತ್ರಿಕೆಯಲ್ಲಿ ಈ ಪ್ರಶ್ನೆಯನ್ನ ಕೇಳಿದ್ರು. ನೆಕ್ಸ್ಟ್, ವಿಟಮಿನ್ ಒಳಗೊಂಡಿರುವಂತಹ ಆಹಾರ ಪದಾರ್ಥಗಳು ತರಕಾರಿ, ಹಣ್ಣುಗಳು, ನಿಂಬೆ, ಏಕದಳ ಧಾನ್ಯಗಳು. ನೆಕ್ಸ್ಟ್, ಖನಿಜ ಲವಣಗಳು ಸೌತೆಕಾಯಿ, ಕಲ್ಲಂಗಡಿ, ದ್ರಾಕ್ಷಿ, ಮೂಲಂಗಿ, ಕುಂಬಳಕಾಯಿ, ಬದನೆಕಾಯಿ, ಕೋಸು, ಹೂಕೋಸು. ನೆಕ್ಸ್ಟ್, ನೀರಿನ ಅಂಶ ಒಳಗೊಂಡಿರುವಂತಹ ಆಹಾರ ಪದಾರ್ಥಗಳು ಅವರೆಕಾಯಿ, ತೊಗರಿ, ಅಲಸಂದೆ, ಹಾಲು, ಹೆಸರು ಕಾಳು ಮತ್ತು ಸೋಯಾಬೀನ್. ಇನ್ನೊಮ್ಮೆ ಗಮನಿಸಿ, ತರಕಾರಿಗಳು, ಹಣ್ಣುಗಳು, ನಿಂಬೆ ಇವುಗಳು ಒಳಗೊಂಡಿರುವಂತಹ ಪೋಷಕಾಂಶ ಯಾವುದು ಅಂದಾಗ ವಿಟಮಿನ್. ಖನಿಜ ಲವಣಗಳಲ್ಲ, ಅದು ವಿಟಮಿನ್ ಆಗುತ್ತದೆ. Next question number five question number five, ಮೀನಿನ ಉಸಿರಾಟದ ಅಂಗ. ಮೀನಿನ ಉಸಿರಾಟದ ಅಂಗ ಯಾವುದು ಅಂದ್ರೆ ಕಿವಿರುಗಳು. ನೆಕ್ಸ್ಟ್, ಈ ಕೆಳಗಿನವುಗಳಲ್ಲಿ ನಿರ್ಜೀವಿಯನ್ನ ಗುರುತಿಸು ಅಥವಾ ಗುರುತಿಸಿ ಅಂದಾಗ ಇಲಿ, ಹುಲಿ, ಸೈಕಲ್, ಸಸ್ಯ. ಇದರಲ್ಲಿ ಸರಿಯಾದಂತಹ ಉತ್ತರ ಯಾವುದು ಅಂದ್ರೆ ಸೈಕಲ್. ಇದು ನಿರ್ಜೀವಿ ವಸ್ತು. ಇನ್ನು ಉಳಿದಿರುವ ಎಲ್ಲ ಆಪ್ಷನ್ಗಳು ಸಜೀವಿ ವಸ್ತುಗಳು ಅಥವಾ ಜೀವಿಗಳು. ನಾಲ್ಕನೇ ಪ್ರಶ್ನೆಯನ್ನು ಗಮನಿಸೋಣ. ಇಲ್ಲಿ ಆ, ತರಕಾರಿ, ಹಣ್ಣುಗಳು ಮತ್ತು ನಿಂಬೆ ಇದು ಒಳಗೊಂಡಿರುವಂತಹ ಆಹಾರದ ಘಟಕ ಅಂತ ಕೇಳಿತ್ತು. ಇದರ ಉತ್ತರ ಯಾವುದಾಗ್ತದೆ ಅಂತಂದಾಗ ಆ, ಖನಿಜಗಳು ಅಲ್ಲ, ಇದು ವಿಟಮಿನ್ ಆಗುತ್ತದೆ. ವಿಟಮಿನ್ ವಿಟಮಿನ್ ಆಗುತ್ತದೆ. ನೆಕ್ಸ್ಟ್ ಕ್ವಶನ್ ನಂಬರ್ ಸೆವೆನ್, ಸಸ್ಯದ ಆಹಾರ ತಯಾರಿಕೆಯಲ್ಲಿ ಡ್ಯಾಶ್ ಬಿಡುಗಡೆಯಾಗುತ್ತದೆ. ಸಸ್ಯದ ಆಹಾರ ತಯಾರಿಕೆಯಲ್ಲಿ ಬಿಡುಗಡೆಯಾಗುವಂತಹ ಅಂಶ ಯಾವುದು ಅಂದಾಗ option number B option number B glucose ಇದು ಬಿಡುಗಡೆಯಾಗುತ್ತದೆ. ಉತ್ಪನ್ನನ ವಸ್ತುವಿಗೆ ಉದಾಹರಣೆ ಯಾವುದು ಅಂದಾಗ ಕರ್ಪೂರ, ಮರ, ಕಲ್ಲು, ಮಣ್ಣು. ಇದರಲ್ಲಿ ಸರಿಯಾದಂತಹ ಉತ್ತರ ಕರ್ಪೂರ. ಉತ್ಪನ್ನನ ಅಂದ್ರೆ ಅದು ದಹಿಸಿ ಅಲ್ಲಿ ಯಾವುದೇ ಕುರುಹು ಉಳಿಯುವುದಿಲ್ಲ. ಹಾಗೆ ಅದು ಏನಾಗ್ತದೆ? ಸುಟ್ಟು ಹೋಗುತ್ತದೆ. ಅದಕ್ಕೆ ನಾವೇನಂತೀವಿ? ಉತ್ಪನ್ನನ ವಸ್ತುಗಳು ಅಂತ ಕರಿತೀವಿ. ನೆಕ್ಸ್ಟ್, ಒಂದು ಸಾವಿರ ಕಿಲೋಗ್ರಾಮ್ is equal to ಹತ್ತು ಟನ್, ಒಂದು ಟನ್, ಒಂದು ಕ್ವಿಂಟಲ್, ಹತ್ತು ಕ್ವಿಂಟಲ್.
ಇದರ ಸರಿಯಾದಂತ ಆನ್ಸರ್ ಯಾವುದು ಅಂದಾಗ ಆಪ್ಷನ್ ನಂಬರ್ ಬಿ ಒಂದು ಟನ್. ಇದು ಸರಿಯಾದಂತಹ ಉತ್ತರ ಆಗುತ್ತದೆ. ನೆಕ್ಸ್ಟ್ ಕ್ವಶನ್ ನಂಬರ್ ಟೆನ್, ಸಾಗರದ ಅಲೆಗಳಿಂದ ಉತ್ಪತ್ತಿಯಾದ ಶಕ್ತಿ? ಉಷ್ಣಶಕ್ತಿ, ಸೌರಶಕ್ತಿ, ಪವನ ಶಕ್ತಿ, ಭರತ ಶಕ್ತಿ. ಇದರಲ್ಲಿ ಸರಿಯಾದಂತಹ ಉತ್ತರ ಭರತ ಶಕ್ತಿ. ಉಷ್ಣಶಕ್ತಿ ಅನ್ನುವಂಥದ್ದು ಅಣುಸ್ಥಾವರಗಳಿಂದ ಉತ್ಪತ್ತಿ ಆಗುತ್ತದೆ. ಸೌರಶಕ್ತಿ ಸೂರ್ಯನಿಂದ, ಪವನ ಶಕ್ತಿ ಅಂದ್ರೆ ಗಾಳಿಯಿಂದ, ಭರತ ಶಕ್ತಿ ಅನ್ನುವಂಥದ್ದು ಸಾಗರದ ಅಲೆಗಳಿಂದ ರಚನೆಯಾಗುವಂತಹ ಶಕ್ತಿ ಆಗಿದೆ. ಪ್ರಶ್ನೆ ಸಂಖ್ಯೆ ಹನ್ನೊಂದು, ಬಾಹ್ಯಾಕಾಶಕ್ಕೆ ಕಾಲಿಟ್ಟ ಮೊದಲ ಪ್ರಾಣಿ ಯಾವುದು ಅಂದಾಗ ಮಂಗ, ನಾಯಿ, ಬೆಕ್ಕು, ಇಲಿ. ಇದರಲ್ಲಿ ಸರಿಯಾದಂತಹ ಉತ್ತರ ಆಪ್ಷನ್ ನಂಬರ್ ಬಿ ನಾಯಿ. ಸೌರ ದಿನ ಎಂದರೆ ಎಷ್ಟು ಗಂಟೆ? ಸೌರ ದಿನ ಅಂದರೆ ಇಪ್ಪತ್ತು ಗಂಟೆ, ಇಪ್ಪತ್ತೊಂದು ಗಂಟೆ, ಇಪ್ಪತ್ಮೂರು ಗಂಟೆ, ಇಪ್ಪತ್ನಾಲ್ಕು ಗಂಟೆ. ಇದರಲ್ಲಿ ಸರಿಯಾದಂತಹ ಉತ್ತರ ಆಪ್ಷನ್ ನಂಬರ್ ಡಿ ಇಪ್ಪತ್ನಾಲ್ಕು ಗಂಟೆಗಳು. ನೆಕ್ಸ್ಟ್, ಅಪ್ಪು ಸಸ್ಯಗಳ ಬೇರಿನ ಬಣ್ಣ ಯಾವುದು ಅಂತ ಕೇಳಿದ್ದಾರೆ. ಅಪ್ಪು ಸಸ್ಯಗಳ ಬೇರಿನ ಬಣ್ಣ ಹಸಿರು, ಹಳದಿ, ಕೆಂಪು, ಕಪ್ಪು. ಇದರಲ್ಲಿ ಸರಿಯಾದಂತಹ ಉತ್ತರ ಹಸಿರು. ನೆಕ್ಸ್ಟ್, ಎಲೆಗಳಲ್ಲಿ ಶೇಕಡ ಎಷ್ಟು ಭಾಗ ನೀರಿದೆ ಅಂದಾಗ ಶೇಕಡ ಎಂಬತ್ತು ಭಾಗ. ಶೇಕಡ ಎಂಬತ್ತು ಭಾಗ ಎಲೆಗಳಲ್ಲಿ ನೀರಿನ ಅಂಶ ಇರುತ್ತದೆ. ನೆಕ್ಸ್ಟ್, ನೈಲಾನ್ ಬಟ್ಟೆ ಮಣ್ಣಿನಲ್ಲಿ ಕೊಳೆಯಲು ಬೇಕಾದ ಅವಧಿ ಅಥವಾ ವರ್ಷಗಳು. ಆಪ್ಷನ್ ಗಮನಿಸಿ, ಐದು ನೂರರಿಂದ ಆರ್ನೂರು ವರ್ಷಗಳು, ಎಂಬತ್ತರಿಂದ ನೂರು ವರ್ಷಗಳು, ಒಂದು ತಿಂಗಳು, ಮೂರರಿಂದ ನಾಲ್ಕು ವಾರಗಳು. ಇದರಲ್ಲಿ ಸರಿಯಾದಂತಹ ಉತ್ತರ ಯಾವುದು ಅಂದಾಗ ಆಪ್ಷನ್ ನಂಬರ್ ಎ ಐದು ನೂರರಿಂದ ಆರು ನೂರು ವರ್ಷಗಳು. ನೋಡಿ, ಈ ನೈಲಾನ್ ಬಟ್ಟೆ ಅನ್ನುವಂಥದ್ದು ಸಂಪೂರ್ಣವಾಗಿ ಕೊಳೆಯಲು ಇಷ್ಟು ವರ್ಷಗಳ ಅವಧಿಯನ್ನ ತೆಗೆದುಕೊಳ್ತದೆ. ನೆಕ್ಸ್ಟ್ ಪ್ರಶ್ನೆ ಸಂಖ್ಯೆ ಹದಿನಾರು, ಗಡಿಯಾರದ ಮುಳ್ಳುಗಳ ಚಲನೆ ಇದು ಯಾವ ಚಲನೆಗೆ ಉದಾಹರಣೆಯಾಗಿದೆ ಅಂತ ಕೇಳಿದ್ದಾರೆ. ವೃತ್ತಾಕಾರದ ಚಲನೆ, ಭ್ರಮಣ ಚಲನೆ, ಆಂದೋಲನ ಚಲನೆ, ಪುನರಾವರ್ತಿತ ಚಲನೆ. ಇದರಲ್ಲಿ ಸರಿಯಾದಂತ ಉತ್ತರ ಯಾವುದು ಅಂದಾಗ ಆಂದೋಲನ ಚಲನೆ. ಈ ರೀತಿಯಾಗಿ ನಾವು ಸಾಮಾನ್ಯ ವಿಜ್ಞಾನದ ಪ್ರಶ್ನೆ ಪತ್ರಿಕೆಯನ್ನ ಇವತ್ತು ಅಭ್ಯಾಸ ಮಾಡಿದ್ವಿ. ನಂತರದ ತರಗತಿಯಲ್ಲಿ ಸಮಾಜ ವಿಜ್ಞಾನ ವಿಷಯದ ಪ್ರಮುಖ ಪ್ರಶ್ನೆಗಳನ್ನ ಗಮನಿಸೋಣ ಅಂತ ಹೇಳ್ತಾ ಇವತ್ತಿನ ಈ ತರಗತಿಯನ್ನ ಮುಗಿಸ್ತಾ ಇದ್ದೀವಿ. ಯಾರೆಲ್ಲ ಈ ಚಾನೆಲ್ ಅನ್ನ ಹೊಸದಾಗಿ ನೋಡ್ತಾ ಇದ್ದೀರಿ, ಅವರೆಲ್ಲರೂ ಲೈಕ್, ಶೇರ್ ಮತ್ತು ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ ಇವತ್ತಿನ ತರಗತಿಯನ್ನ ಮುಗಿಸೋಣ. ಧನ್ಯವಾದಗಳು.